ಎಲ್ಲಿಯ ತನಕ ಹೋರಾಟ?
ಬೋಲೋ ಭಾರತ್ ಮಾತಾ ಕಿ. ರಕ್ಷಣಾ ವೇದಿಕೆಯವರಿಗೆ, ಶಿವರಾಮೇಗೌಡರಿಗೆ, ಶಿವರಾಮೇಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ
ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ವತಿಯಿಂದ, ಬಣದ ವತಿಯಿಂದ ಏನಿವತ್ತು ಕಾಮುಕ ಜಯಕುಮಾರ್ ಅವನನ್ನು ಬಂಧಿಸಿಲ್ಲ, ಹತ್ತು ದಿನ ಆದರೂ ಬಂಧಿಸಿಲ್ಲ. ಹಂಗಾಗಿ ನಾವು ಏನಿವತ್ತು ಕೂಡಲೇ ಬಂಧಿಸಬೇಕು, ಅವನ್ನ ಗಡೀಪಾರು ಮಾಡಬೇಕು, ಅವನ ಕಾಲ ಗುಂಡೊಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಆದರೆ ನಮ್ಮ ಪೊಲೀಸ್ ಇಲಾಖೆ ಯಾಕೆ ಇವನು ಬಂಧಿಸಿಲ್ಲ, ಇಷ್ಟು ದಿನ ಆದರೂ ಯಾಕೆ ಬಂಧಿಸಿಲ್ಲ, ಅದ್ರ ಉದ್ದೇಶ ಏನು? ಹಿಡಿತೀವಿ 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 ಅಂತ ಅನ್ಕೊಂಡೇ ಇದ್ದೀರಾ, ಯಾಕೆ ಅವನು ದೊಡ್ಡ ಪ್ರಭಾವಿನಾ? ಹಾಗಾಗಿ ದಯವಿಟ್ಟು ಇಂಥ ಕಾಮುಕನನ್ನ ಯಾವುದೇ ಮುಲಾಜಿಲ್ಲದೆ ಕೂಡಲೇ ಬಂಧಿಸಬೇಕು ಅಂತೇಳಿ ಎಸ್ ಪಿಗೆ ಮನವಿ ಮಾಡಿದ್ದೇವೆ. ಒಂದು ನಾಲ್ಕರಿಂದ ಐದು ದಿನಗಳಿಗಾಗಿ ಅವಕಾಶ ಕೊಟ್ಟಿದ್ದೇವೆ. ಹಾಗಾಗಿ ಅವಕಾಶನ ನೀವು ದುರುಪಯೋಗ ಪಡಿಸ್ಕೊಂಡೆ ಆ ಕಾಮುಕನನ್ನ ಈ ಕೂಡಲೇ ಬಂಧಿಸಬೇಕು. ಬಂಧಿಸದೆ ಹೋಗಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆನೇಕಲ್ ನಗರ ಬಂದ್ ಮಾಡುತ್ತೆ. ಇದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಮುಂದೆ ಆಗೋ ಅನಾಹುತಕ್ಕೆ ನೇರವಾಗಿ ಪೊಲೀಸರು ಆಗ್ತಾರೆ ಅಂತ ಎಚ್ಚರಿಕೆ ಈ ಮುಖಾಂತರ ಕೊಡಕ್ಕೆ ಇಚ್ಛೆ ಪಡ್ತೀನಿ.
ಸರ್, ತಮಗೆ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಧಮಕಿ ಹಾಕ್ತಾರೆ, ಪ್ರತಿಭಟನೆ ಮಾಡಬೇಡಿ, ಮತ್ತೆ ನೀವೇ ಅರೆಸ್ಟ್ ಮಾಡಿ ಅಂತೇಳಿ ಹೇಳ್ತಾರೆ.
ನಮಗೆ ನಮಗೆ ಏನು ಕರೆ ಮಾಡಿದ್ದು ನಿಜ, ನಮಗೆ ಏನು ಹೋರಾಟಗಾರರಿಗೆ ನೀವೇ ಅರೆಸ್ಟ್ ಮಾಡಿ ಅಂತ ಹೇಳಿದ್ದು ನಿಜ. ಹಾಗಾಗಿ ನಮಗೆ ಇದು ನಾನು ಕೇಳಿದೆ, ಪೊಲೀಸ್ ಇಲಾಖೆ ನೀವು ಕಾಕಿ ಬಟ್ಟೆ ಹಾಕ್ಕೊಂಡಿದ್ದೀರಿ, ನೀವು ಅರೆಸ್ಟ್ ಮಾಡಬೇಕಾ ಇಲ್ಲ ನಾವು ಅರೆಸ್ಟ್ ಮಾಡಬೇಕಾ, ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲೋಗಿದೆ ಅನ್ನೋ ಮಾತು ಕೇಳಿದೆ. ಹಾಗಾಗಿ ನಾವು ಇದಕ್ಕೆ ಜಗ್ಗಲ್ಲ ಬಗ್ಗಲ್ಲ. ಹೋರಾಟಗಾರರು ಯಾವುದೇ ಕಾರಣಕ್ಕೂ ಈ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಬೆದರಲ್ಲ. ಏನು ಕೇಸ್ ಹಾಕ್ತಾರಾ, ಜೈಲಿಗೆ ಕಳಿಸ್ತಾರಾ, ಕಳಿಸ್ಲಿ, ಆಕೆಗೆ ನ್ಯಾಯ ಸಿಗಬೇಕು. ಅವರು ಆ ಕೆಲಸ ಮಾಡಿಲ್ಲ. ಏನು ನಮ್ಮನ್ನು ಬಂಧಿಸ್ತಾರೆ, ಹೋರಾಟಗಾರನ ಹತ್ತಿಕ್ಕೋದು ಯಾವ ನ್ಯಾಯ? ಹೋರಾಟಗಾರನ ಹತ್ತಿಕ್ಕೋದು ಯಾವ ನ್ಯಾಯ ಅವ್ರಿಗೆ? ಇವ್ರಿಗೇನಾದ್ರೂ ನೈತಿಕತೆ ಇದೆಯಾ? ಮಾನವ ಮರ್ಯಾದೆ ಇದೆಯಾ?
ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ತಗೋಬೇಕಲ್ಲ.
ಯಾಕೆ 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 ಈಗ ಅವನು ಬಂಧಿಸಿಲ್ಲ? ಇಷ್ಟು ದಿನ ಆದ್ರೂ ಯಾಕೆ ಬಂಧಿಸಿಲ್ಲ?
ಅವರ ತಂದೆ ಭರವಸೆ ಕೊಟ್ಟೋದ್ರಲ್ಲ, ಕರ್ಕೊಂಬತ್ತೀನಿ ಸಾಯಂಕಾಲದೊಳಗಡೆ ಅಂತ. ಎಷ್ಟು ದಿನ ಆಯ್ತು? ಇನ್ನೂ ಎಷ್ಟು ದಿನ ಬೇಕು? ಏನು ಈಗ ಬಂಧಿಸ್ತೀನಿ ಈಗ ಬಂಧಿಸ್ತೀನಿ ಅಂತ ಅವನು ಬೇಲಾಗಿ ಹೊರಗಡೆ ರಾಜಾರೋಷವಾಗಿ ಬರಬೇಕು, ಇಡೀ ಸಮಾಜ ತಲೆ ತಗ್ಸ್ಬೇಕು. ಆ ಕೆಲಸಕ್ಕೆ ನೀವು ಆಸ್ಪದ ಮಾಡ್ಕೊಡ್ತಾ ಇದ್ದೀರಾ? ನಾವು ಅದನ್ನ ಒಪ್ಪಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಯಾವುದೇ ಹೋರಾಟಕ್ಕೆ ಸಿದ್ಧರಾಗ್ತೀವಿ. ಅರ್ಥ ಆಯ್ತಲ್ಲ? ನಾನು ದಯವಿಟ್ಟು ಪೊಲೀಸ್ ಇಲಾಖೆ ಮಾನ್ಯ ಎಸ್ ಪಿ ಸಾಹೇಬರಿಗೆ ಮನವಿ ಮಾಡಿದ್ದೇನೆ, ನಾಲ್ಕರಿಂದ ಐದು ದಿನದೊಳಗಾಗಿ ಬಂಧಿಸ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಆನೇಕಲ್ ನಗರ ಬಂದಾಗುತ್ತೆ, ಆಗ ಅನಾಹುತಕ್ಕೆ ಪೊಲೀಸ್ ಹೊಣೆ ಆಗುತ್ತೆ ಅನ್ನೋ ಎಚ್ಚರಿಕೆ ಕೊಡೋಕೆ ಇಚ್ಛೆ ಪಡ್ತೀನಿ.
ಇವತ್ತು ಏನು ಸಾರ್ವಜನಿಕರು, ಹಲವು ಸಂಘಟನೆಯವರು, ರಕ್ಷಣಾ ವೇದಿಕೆ, ಸಮೃದ್ಧಿ ಕರ್ನಾಟಕ ಮತ್ತು ಹಲವು ಇನ್ನಿತರ ಸಂಘಟನೆಗಳೆಲ್ಲ ಭಾಗವಹಿಸಿ ಕಳೆದ ವಾರ ನಡೆದಿರುವಂಥ ಘಟನೆ ಬಗ್ಗೆ ಕ್ರಮ ತಗೋಬೇಕು ಅಂತ ಒತ್ತಾಯಿಸಿದ್ದಾರೆ. ಇದೀಗಾಗಲೇ ನಮ್ಮ ಗಮನಕ್ಕೆ ಬಂದಿದೆ. ಇದೊಂದು ಗಂಭೀರ ಪ್ರಕರಣ. ನಮ್ಮ ಸಾರ್ವಜನಿಕರು ವೈದ್ಯರ ಹತ್ರ ನಾವು ನಂಬಿಕೆಯಿಂದ ನಮ್ಮ ಹೆಣ್ಣು ಮಕ್ಕಳೆಲ್ಲ ಹೋಗ್ತಾರೆ. ಅವರು ಈ ಥರ ಮಾಡಿರುವಂಥದ್ದು ಸಮಾಜದಲ್ಲಿ ಒಂದು ದೊಡ್ಡ ಕಳಂಕ. ಒಬ್ಬ ವಿದ್ಯಾವಂತ ಡಾಕ್ಟರ್ ಆಗಿ ಅವನೇನು ಈ ಥರ ಮಾಡಿದ್ದಾನೆ, ಅದು ಅಯೋಗ್ಯತನದ ಕೆಲಸ. ಇದನ್ನು ಕಾನೂನಿನ ಕಟ್ಟುಕಟ್ಟಿಗೆ ತಂದು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದೀವಿ. ಅವನ್ನ ಅತ್ಯಂತ ಕಠಿಣಾತಿ ಕಠಿಣವಾಗಿ ಅದ್ರ ಮೇಲೆ ಖಂಡಿತ ಕ್ರಮ ತಗೋತೀವಿ ಅಂತ ನಾನು.
ಸರ್, ಒಂದು ವಾರ ಆಗಿದೆ ಘಟನೆ ನಡೆದು, ಆರೋಪಿನ ಅರೆಸ್ಟ್ ಮಾಡಲಿಲ್ಲ ಅನ್ನುವಂಥದ್ದು ಪ್ರಮುಖ ಬೇಡಿಕೆ.
ಇಲ್ಲ, ಇದು ನಿಜ. ಏನಾಗಿದೆ, ಅವರು ಎಲ್ಲ ಕೆಲವರು ಹೋದ ತಕ್ಷಣ ಅವ್ನು ಮಾತಾಡಿದ ತಕ್ಷಣ ಅವ್ನಿಗೆ ಗೊತ್ತಾಗಿ ಓಡೋಗಿದ್ದಾನೆ. ಸ್ವಲ್ಪ ಎಜುಕೇಟೆಡ್ ಡಾಕ್ಟರ್ ಇದ್ದಾನೆ ಅವನು. ಈಗಾಗಲೇ ನಾವು ಎರಡು ತಂಡ ಮಾಡಿದ್ದೀವಿ. ಒಂದು ತಂಡ ಪಾಂಡಿಚೇರಿಗೆ, ಒಂದು ತಂಡ ಕೊಯಂಬತ್ತೂರಿಗೆ ಹೋಗಿದ್ದಾರೆ. ನಮ್ಗೆ ಗೊತ್ತಾಗಿದೆ ಅವರು ಯಾರು ಸಂಪರ್ಕದಲ್ಲಿದ್ದಾರೆ ಅವರೆಲ್ಲ ಗೊತ್ತಾಗಿದೆ. ಖಂಡಿತ ಒಂದು ಮೂರ್ನಾಲ್ಕು ದಿವಸದಲ್ಲಿ ಅದನ್ನ ದಸ್ತಗಿರಿ ಮಾಡಿ ಕ್ರಮ ತಗೋತೀವಿ.
ಸರ್, ಅವಾಗ ಘಟನೆ ನಡೆದ ದಿವಸ ಸ್ಟೇಷನ್ ಹತ್ರ ಬಂದಿದ್ದ ಆರೋಪಿ.
ಬಂದಿದ್ದ ಅಂತ ಈಗ ಮಾಹಿತಿ ಬಂದಿದೆ. ಅಷ್ಟೊತ್ತಿಗೆ ಕೆಲವು ಸಂಘಟನೆಯವರು ಮಾತಾಡ್ಸೋದಕ್ಕೆ ಆಟ ಹಾಕಿ ಜನರ ಜನ ಸೇರಿದ್ದಕ್ಕೆ ಓಡೋಗಿದ್ದಾನೆ ಅಂತೇಳಿ ಈ ಸರ್ಕಲ್ವರೆಗೂ ಬಂದಿದ್ದ ಅಂತ ಮಾಹಿತಿ ಇದೆ. ಅದು ನಮಗೆಲ್ಲ ಮಾಹಿತಿ ಇದೆ. ಘಟನೆ ಏನಾಗಿದೆ ಅದು ಖಂಡಿತ ಕ್ರಮ ತಗೋ ಕಠಿಣ ಕ್ರಮ ತಗೋತೇವೆ. ಅವನೇನು ವೀರಪ್ಪನಲ್ಲ, ಅವನು ಎಲ್ಲಿದ್ರು ಹಿಡ್ಕೊಂಡು ಬರ್ತೀವಿ.
Thank you. Thank you sir.